ನಾನು ರಾಘವ, ವಯಸ್ಸು 28. ನಮ್ಮ ಊರಿನ ಹೊರವಲಯದಲ್ಲಿ ಒಂದು ಚಿಕ್ಕ ಕಾಫಿ ತೋಟದ ಮನೆಯಲ್ಲಿ ವಾಸವಾಗಿದ್ದೇನೆ. ನಮ್ಮ ಕುಟುಂಬ ಚಿಕ್ಕದು, ಆದರೆ ಸಂಬಂಧಗಳು ಗಟ್ಟಿಯಾಗಿವೆ. ನನ್ನ ತಾಯಿಯ ದೂರದ ಸಂಬಂಧದ ಅಕ್ಕ ಶಿಲ್ಪಾ, 38 ವರ್ಷದ ಶಿಲ್ಪಾ, ನಮ್ಮ ಊರಿನ ಒಂದು ದೊಡ್ಡ ಬಂಗಲೆಯಲ್ಲಿ ತನ್ನ ಗಂಡ ಶೇಖರ್ ಜೊತೆ ವಾಸವಾಗಿದ್ದಾಳೆ. ಶೇಖರ್ ಒಬ್ಬ ದೊಡ್ಡ ವ್ಯಾಪಾರಿ, ರಿಯಲ್ ಎಸ್ಟೇಟ್ ಕಂಪನಿಯ ಮಾಲೀಕ. ಆದರೆ ಅವನಿಗೆ ಕೆಲಸದ ಒತ್ತಡದಿಂದ ಶಿಲ್ಪಾಳ ಜೊತೆ ಸಮಯ ಕಳೆಯಲು ಆಗುತ್ತಿರಲಿಲ್ಲ. ಶಿಲ್ಪಾ ಒಬ್ಬ ಸುಂದರ, ಚುರುಕಾದ ಮಹಿಳೆ. ಆಕೆಯ ಸೌಂದರ್ಯ ಎಲ್ಲರಿಗೂ ಕಣ್ಣಿಗೆ ಕಾಣುವಂತಿತ್ತು. ಶಿಲ್ಪಾಳ ನೋಟ, ಆಕೆಯ ರೇಷ್ಮೆಯಂತಹ ಕೂದಲು, ಆಕೆಯ ಮಾದಕ ನಗು ಎಲ್ಲವೂ ಒಂದು ವಿಶೇಷ ಆಕರ್ಷಣೆಯನ್ನು ಹೊಂದಿತ್ತು. ಆಕೆಯ ದೇಹದ ಸೌಂದರ್ಯ ಒಂದು ಕವಿತೆಯಂತೆ ಇತ್ತು. ಆಕೆಯ ಕಣ್ಣುಗಳು ಯಾವಾಗಲೂ ಒಂದು ರಹಸ್ಯವನ್ನು ಒಡೆದಿಟ್ಟಂತಿತ್ತು. ಆಕೆಯ ಮಾವಿನ ಹಣ್ಣಿನಂತಹ ಆಕಾರ, ಆಕೆಯ ನಡಿಗೆಯಲ್ಲಿ ಒಂದು ಸೊಗಸಾದ ಲಯ ಎಲ್ಲವೂ ಆಕೆಯನ್ನು ಇನ್ನಿಲ್ಲದಂತೆ ಆಕರ್ಷಕವಾಗಿಸಿತು. ಆದರೆ ಆಕೆಯ ಒಂಟಿತನ, ಆಕೆಯ ಗಂಡನ ಕಡೆಗಣನೆಯಿಂದ ಆಕೆಯ ಮನಸ್ಸಿನಲ್ಲಿ ಒಂದು ಖಾಲಿತನ ತುಂಬಿತ್ತು. ನಾನು ಕಾಫಿ ತೋಟದ ಕೆಲಸದ ಜೊತೆಗೆ ಆಗಾಗ ಶಿಲ್ಪಾಳ ಮನೆಗೆ ಹೋಗುತ್ತಿದ್ದೆ. ಆಕೆಗೆ ತೋಟದಿಂದ ತಾಜಾ ಕಾಫಿ ಬೀಜಗಳನ್ನು ತೆಗೆದುಕೊಂಡು ಹೋಗುವುದು ನನ್ನ ಜವಾಬ್ದಾರಿಯಾಗಿತ್ತು. ಒಂದು ದಿನ, ಸಾಮಾನ್ಯ ದಿನಗಳಂತೆ, ನಾನು ಶಿಲ್ಪಾಳ ಮನೆಗೆ ಕಾಫಿ ಡಬ್ಬವನ್ನು ತೆಗೆದುಕೊಂಡು ಹೋದೆ. ಆ ದಿನ ಶಿಲ್ಪಾ ಒಂದು ತೆಳುವಾದ ಗುಲಾಬಿ ಸೀರೆಯಲ್ಲಿ ಕಿಟಕಿಯ ಬಳಿ ನಿಂತು ದೂರದ ಕಾಡಿನತ್ತ ನೋಡುತ್ತಿದ್ದಳು. ಆಕೆಯ ಕಣ್ಣುಗಳಲ್ಲಿ ಒಂದು ರೀತಿಯ ತವಕ, ಒಂದು ರೀತಿಯ ಆಸೆ ಕಾಣುತ್ತಿತ್ತು. "ರಾಘವ, ಬಂದೆಯಾ? ಒಳಗೆ ಬಾ, ಕಾಫಿ ಕುಡಿಯೋಣ" ಎಂದು ಆಕೆ ಒಂದು ಸಿಹಿಯಾದ ನಗುವಿನೊಂದಿಗೆ ಕರೆದಳು. ಆಕೆಯ ಧ್ವನಿಯಲ್ಲಿ ಒಂದು ಆತ್ಮೀಯತೆ ಇತ್ತು, ಆದರೆ ಆ ಆತ್ಮೀಯತೆಯ ಹಿಂದೆ ಏನೋ ಒಂದು ಆಕರ್ಷಣೆ ಇದೆಯೇನೋ ಎಂದು ನನಗೆ ಅನಿಸಿತು. ನಾನು ಒಳಗೆ ಹೋಗಿ ಸೋಫಾದಲ್ಲಿ ಕುಳಿತೆ. ಶಿಲ್ಪಾ ಒಂದು ಟ್ರೇಯಲ್ಲಿ ಎರಡು ಕಾಫಿ ಕಪ್ಗಳನ್ನು ತಂದಳು. ಆಕೆಯ ಸೀರೆಯ ತುದಿ ಸ್ವಲ್ಪ ಕೆಳಗೆ ಜಾರಿತ್ತು. ಆಕೆಯ ಸೊಂಟದ ಸುಂದರ ವಕ್ರಾಕೃತಿ ಸ್ಪಷ್ಟವಾಗಿ ಕಾಣುತ್ತಿತ್ತು. ಆಕೆಯ ಚಲನೆಯಲ್ಲಿ ಒಂದು ರೀತಿಯ ಲಾಸ್ಯ ಇತ್ತು. ಆಕೆಯ ಕೈಯಿಂದ ಕಾಫಿ ಕಪ್ ತೆಗೆದುಕೊಂಡಾಗ ಆಕೆಯ ಬೆರಳುಗಳು ನನ್ನ ಕೈಗೆ ಸ್ಪರ್ಶಿಸಿದವು. ಆ ಸ್ಪರ್ಶದಲ್ಲಿ ಒಂದು ವಿದ್ಯುತ್ನಂತಹ ಭಾವನೆ ಇತ್ತು. ದಿನಗಳು ಕಳೆದಂತೆ ಶಿಲ್ಪಾಳ ಜೊತೆ ನನ್ನ ಭೇಟಿಗಳು ಹೆಚ್ಚಾದವು. ಆಕೆ ಆಗಾಗ ನನ್ನನ್ನು ಮನೆಗೆ ಕರೆಯುತ್ತಿದ್ದಳು. "ರಾಘವ, ಇವತ್ತು ಸ್ವಲ್ಪ ಕಾಫಿ ತೋಟದ ಬಗ್ಗೆ ಹೇಳು, ನಿನ್ನ ಕೆಲಸ ಹೇಗೆ ನಡೆಯುತ್ತಿದೆ" ಎಂದು ಕೇಳುತ್ತಿದ್ದಳು. ಆದರೆ ಆಕೆಯ ಕಣ್ಣುಗಳು, ಆಕೆಯ ಮಾತಿನ ಲಾಲಿತ್ಯ ಎಲ್ಲವೂ ನನ್ನನ್ನು ಆಕೆಯತ್ತ ಎಳೆಯುತ್ತಿತ್ತು. ಒಂದು ದಿನ ಮಳೆಯ ಸಂಜೆ, ಶಿಲ್ಪಾ ಒಂಟಿಯಾಗಿ ಮನೆಯ ಬಾಲ್ಕನಿಯಲ್ಲಿ ನಿಂತಿದ್ದಳು. ಆಕೆಯ ಬಿಳಿಯ ಚೂಡಿದಾರದಲ್ಲಿ ಮಳೆಯ ತಂತಿಗಳು ಆಕೆಯ ಕೆನ್ನೆಯ ಮೇಲೆ ಮುತ್ತಿನಂತೆ ಹನಿಯಾಗಿ ಕಾಣುತ್ತಿದ್ದವು. "ರಾಘವ, ಒಂಟಿತನ ಎಷ್ಟು ಕಷ್ಟದ ಭಾವನೆ ಗೊತ್ತ?" ಎಂದು ಆಕೆ ಕೇಳಿದಳು. ಆಕೆಯ ಧ್ವನಿಯಲ್ಲಿ ಒಂದು ರೀತಿಯ ದುಃಖ, ಆದರೆ ಒಂದು ಆಹ್ವಾನದ ಸ್ಪರ್ಶ ಇತ್ತು. ನಾನು ಆಕೆಯ ಬಳಿಗೆ ಹೋಗಿ, "ಶಿಲ್ಪಾ, ನೀನು ಒಂಟಿಯಲ್ಲ, ನಾನಿದ್ದೇನೆ" ಎಂದೆ. ಆಕೆ ನನ್ನ ಕಡೆಗೆ ತಿರುಗಿದಳು.
ಆಕೆಯ ಕಣ್ಣುಗಳಲ್ಲಿ ಒಂದು ಆಸೆಯ ಜ್ವಾಲೆ ಕಾಣುತ್ತಿತ್ತು. ನೀನು ಯಾವಾಗಲೂ ಇದ್ದೀಯಾ ಎಂದು ಆಕೆ ಕೇಳಿದಾಗ ಆಕೆಯ ಧ್ವನಿಯಲ್ಲಿ ಒಂದು ರೀತಿಯ ಆಕರ್ಷಣೆ, ಒಂದು ರೀತಿಯ ಆಮಂತ್ರಣ ಇತ್ತು. ಆ ಕ್ಷಣದಲ್ಲಿ ನಾನು ಆಕೆಯ ಕೈಯನ್ನು ಹಿಡಿದೆ. ಆಕೆಯ ಕೈಯ ತಂಪಾದ ಸ್ಪರ್ಶ, ಆಕೆಯ ದೇಹದ ಸುಗಂಧ ಎಲ್ಲವೂ ನನ್ನನ್ನು ಒಂದು ರೀತಿಯ ರೋಮಾಂಚನಕ್ಕೆ ಕೊಂಡೊಯ್ಯಿತು. ಆಕೆ ನನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದು, ರಾಘವ, ನನಗೆ ಒಂಟಿತನ ಸಾಕು. ನೀನು ನನ್ನ ಜೊತೆಗೆ ಇದ್ದರೆ ಈ ಖಾಲಿತನ ತುಂಬುತ್ತದೆ ಎಂದಳು. ಆ ದಿನದಿಂದ ನಾನು ಶಿಲ್ಪಾಳ ಮನೆಗೆ ಆಗಾಗ ಹೋಗುವುದು ಒಂದು ರೀತಿಯ ರಹಸ್ಯದ ಒಡನಾಟವಾಯಿತು. ಶೇಖರ್ ಬೆಳಗ್ಗೆ ಆಫೀಸಿಗೆ ಹೋದ ನಂತರ ನಾನು ಶಿಲ್ಪಾಳ ಮನೆಗೆ ಹೋಗುತ್ತಿದ್ದೆ. ಆಕೆಯ ಮನೆಯ ಒಳಗಿನ ಕೋಣೆಯಲ್ಲಿ ನಾವಿಬ್ಬರೂ ಒಂದು ರೀತಿಯ ಆತ್ಮೀಯ ಕ್ಷಣಗಳನ್ನು ಕಳೆಯುತ್ತಿದ್ದೆವು. ಒಂದು ದಿನ ಶಿಲ್ಪಾ ಒಂದು ತೆಳುವಾದ ಕೆಂಪು ರಾತ್ರಿಯ ಉಡುಗೆಯಲ್ಲಿ ಇದ್ದಳು. ಆಕೆಯ ದೇಹದ ಸೌಂದರ್ಯ ಆ ಉಡುಗೆಯಲ್ಲಿ ಇನ್ನಷ್ಟು ಎದ್ದು ಕಾಣುತ್ತಿತ್ತು. ಆಕೆಯ ಮಾವಿನ ಹಣ್ಣಿನಂತಹ ಆಕಾರ, ಆಕೆಯ ಸೊಂಟದ ಸುಂದರ ರೇಖೆ ಎಲ್ಲವೂ ಒಂದು ಕಾವ್ಯದಂತೆ ಕಾಣುತ್ತಿತ್ತು. ರಾಘವ, ಇವತ್ತು ನಾವು ಒಟ್ಟಿಗೆ ಊಟ ಮಾಡೋಣ ಎಂದು ಆಕೆ ಒಂದು ಆತ್ಮೀಯ ನಗುವಿನೊಂದಿಗೆ ಕೇಳಿದಳು. ನಾವಿಬ್ಬರೂ ಒಟ್ಟಿಗೆ ಕುಳಿತು ಆಕೆ ತಯಾರಿಸಿದ ಊಟವನ್ನು ಆನಂದಿಸಿದೆವು. ಆ ಊಟದ ಸಮಯದಲ್ಲಿ ಆಕೆಯ ಕಣ್ಣುಗಳು ನನ್ನನ್ನು ಒಂದು ರೀತಿಯ ಆಕರ್ಷಣೆಯಿಂದ ದಿಟ್ಟಿಸುತ್ತಿದ್ದವು. ಆಕೆಯ ಒಂದೊಂದು ಚಲನೆ, ಒಂದೊಂದು ಮಾತು ಎಲ್ಲವೂ ನನ್ನನ್ನು ಆಕೆಯತ್ತ ಎಳೆಯುತ್ತಿತ್ತು. ಊಟದ ನಂತರ ಆಕೆ ನನ್ನ ಕೈಯನ್ನು ಹಿಡಿದು, ರಾಘವ, ನೀನು ಇದ್ದರೆ ನನಗೆ ಎಲ್ಲವೂ ಸಂಪೂರ್ಣವಾಗುತ್ತದೆ ಎಂದಳು. ಆ ಕ್ಷಣದಲ್ಲಿ ನಾವಿಬ್ಬರೂ ಒಂದು ಆತ್ಮೀಯ ಒಡನಾಟದಲ್ಲಿ ಮುಳುಗಿದೆವು. ಆಕೆಯ ದೇಹದ ಸ್ಪರ್ಶ, ಆಕೆಯ ಉಸಿರಿನ ಉಷ್ಣತೆ ಎಲ್ಲವೂ ಒಂದು ರೀತಿಯ ಸ್ವರ್ಗೀಯ ಸುಖವನ್ನು ನೀಡಿತು. ಆಕೆಯ ಕಣ್ಣುಗಳು ನನ್ನನ್ನು ಒಂದು ರೀತಿಯ ರೋಮಾಂಚನದಲ್ಲಿ ತೇಲಿಸಿದವು. ನಾವಿಬ್ಬರೂ ಒಟ್ಟಿಗೆ ಊಟ ಮಾಡಿದೆವು, ಆದರೆ ಆ ಊಟ ಕೇವಲ ಆಹಾರವಾಗಿರಲಿಲ್ಲ, ಅದು ನಮ್ಮ ಆತ್ಮೀಯತೆಯ ಒಂದು ಭಾಗವಾಗಿತ್ತು. ದಿನಗಳು ಕಳೆದಂತೆ ನಮ್ಮ ಸಂಬಂಧ ಗಾಢವಾಯಿತು. ಶಿಲ್ಪಾಳ ಮನೆಯ ಒಳಗಿನ ಕೋಣೆ ನಮ್ಮ ರಹಸ್ಯದ ಒಡನಾಟದ ಒಂದು ಸ್ಥಳವಾಯಿತು. ಆಕೆಯ ಒಂಟಿತನವನ್ನು ತುಂಬಲು, ಆಕೆಯ ಆಸೆಗಳನ್ನು ಪೂರೈಸಲು ನಾನು ಆಕೆಯ ಜೊತೆಗೆ ಇದ್ದೆ. ಆದರೆ ಈ ರಹಸ್ಯದ ಒಡನಾಟದ ಹಿಂದೆ ಒಂದು ಭಯ ಯಾವಾಗಲೂ ಇತ್ತು. ಒಂದು ದಿನ ಶೇಖರ್ ತನ್ನ ಕೆಲಸದಿಂದ ಬೇಗನೆ ಮನೆಗೆ ಮರಳಿದ. ನಾವಿಬ್ಬರೂ ಆಕೆಯ ಮನೆಯ ಒಳಗಿನ ಕೋಣೆಯಲ್ಲಿ ಒಂದು ಆತ್ಮೀಯ ಕ್ಷಣದಲ್ಲಿ ಇದ್ದೆವು. ಶಿಲ್ಪಾಳ ದೇಹದ ಸುಗಂಧ, ಆಕೆಯ ಸ್ಪರ್ಶ ಎಲ್ಲವೂ ನನ್ನನ್ನು ಒಂದು ರೀತಿಯ ರೋಮಾಂಚನದಲ್ಲಿ ತೇಲಿಸಿತ್ತು. ಆದರೆ ಡೋರ್ಬೆಲ್ನ ಶಬ್ದ ಕೇಳಿದ ತಕ್ಷಣ ಶಿಲ್ಪಾಳ ಮುಖದಲ್ಲಿ ಭಯ ಕಾಣಿಸಿತು. ರಾಘವ, ಶೇಖರ್ ಬಂದಿರಬಹುದು ಎಂದು ಆಕೆ ಗಾಬರಿಯಿಂದ ಹೇಳಿದಳು. ನಾನು ತಕ್ಷಣ ಎದ್ದು ಬಟ್ಟೆಗಳನ್ನು ಸರಿಪಡಿಸಿಕೊಂಡೆ. ಶಿಲ್ಪಾ ಕೂಡ ತನ್ನ ಉಡುಗೆಯನ್ನು ಸರಿಪಡಿಸಿಕೊಂಡು ಬಾಗಿಲ ಕಡೆಗೆ ಓಡಿದಳು. ಶೇಖರ್ ಬಾಗಿಲ ತೆರೆದಾಗ, ಶಿಲ್ಪಾ, ಯಾಕೆ ಇಷ್ಟು ಗಾಬರಿಯಾಗಿದ್ದೀಯಾ ಎಂದು ಕೇಳಿದ. ಶಿಲ್ಪಾ, ಏನಿಲ್ಲ, ಸ್ವಲ್ಪ ಗಾಬರಿಯಾಯಿತು ಎಂದು ಸಮಾಧಾನ ಮಾಡಿದಳು. ಆದರೆ ಶೇಖರ್ನ ಕಣ್ಣುಗಳಲ್ಲಿ ಒಂದು ಅನುಮಾನದ ಛಾಯೆ ಕಾಣಿಸಿತು. ರಾಘವ ಇಲ್ಲಿ ಏನು ಮಾಡುತ್ತಿದ್ದಾನೆ ಎಂದು ಶೇಖರ್ ಕೇಳಿದ. ಶಿಲ್ಪಾ, ಅವನು ಕಾಫಿ ಬೀಜ ತಂದಿದ್ದಾನೆ ಎಂದು.
ಶಾಂತವಾಗಿ ಉತ್ತರಿಸಿದಳು. ಆದರೆ ಶೇಖರ್ನ ಮುಖದಲ್ಲಿ ಒಂದು ರೀತಿಯ ಸಂಶಯ ಇತ್ತು. ಆ ದಿನದಿಂದ ಶೇಖರ್ನ ಸಂಶಯ ಹೆಚ್ಚಾಯಿತು. ಅವನು ಶಿಲ್ಪಾಳನ್ನು ಗಮನಿಸಲು ಆರಂಭಿಸಿದ. ಒಂದು ದಿನ ಅವನು ಆಕೆಯ ಫೋನ್ನಲ್ಲಿ ನಮ್ಮ ಸಂದೇಶಗಳನ್ನು ನೋಡಿದ. ಆ ಸಂದೇಶಗಳು ನಮ್ಮ ಆತ್ಮೀಯತೆಯ ಒಂದು ರಹಸ್ಯವನ್ನು ಬಯಲಿಗೆ ತಂದವು. ಶೇಖರ್ ಶಿಲ್ಪಾಳನ್ನು ಎದುರಿಸಿದ. ನೀನು ನನಗೆ ದ್ರೋಹ ಮಾಡಿದ್ದೀಯಾ ಶಿಲ್ಪಾ ಎಂದು ಕೋಪದಿಂದ ಕೇಳಿದ. ಶಿಲ್ಪಾ ತನ್ನ ತಪ್ಪನ್ನು ಒಪ್ಪಿಕೊಂಡಳು. ನನಗೆ ಒಂಟಿತನ ಸಾಕಾಯಿತು ಶೇಖರ್. ನೀನು ಯಾವಾಗಲೂ ಕೆಲಸದಲ್ಲಿ ಮುಳುಗಿದ್ದೆ. ರಾಘವ ನನಗೆ ಒಡನಾಟ ಕೊಟ್ಟ ಎಂದು ಆಕೆ ಒಪ್ಪಿಕೊಂಡಳು. ಶೇಖರ್ ಕೋಪದಿಂದ ಕೂಗಿದ, ನೀನು ನನ್ನ ಮನೆಯಿಂದ ಹೊರಗೆ ಹೋಗು. ಇನ್ನು ನಿನ್ನ ಮುಖ ನೋಡಲು ಇಷ್ಟವಿಲ್ಲ. ಶಿಲ್ಪಾ ತಲೆತಗ್ಗಿಸಿ ಮನೆಯಿಂದ ಹೊರನಡೆದಳು. ನಾನು ಶಿಲ್ಪಾಳನ್ನು ತಡೆಯಲು ಯತ್ನಿಸಿದೆ. ಆದರೆ ಆಕೆ, ರಾಘವ, ಇದು ನನ್ನ ತಪ್ಪು. ನಾನು ನಿನ್ನ ಜೀವನವನ್ನು ಕೂಡ ಹಾಳು ಮಾಡಲಾರೆ ಎಂದು ಹೇಳಿ ದೂರ ಹೋದಳು. ಈ ಕತೆ ಒಂಟಿತನದಿಂದ ತಪ್ಪು ದಾರಿಗೆ ಎಳೆಯಲ್ಪಡುವ ಮನಸ್ಸಿನ ಕತೆ. ಶಿಲ್ಪಾಳ ಒಂಟಿತನ, ಆಕೆಯ ಆಸೆಗಳು ಆಕೆಯನ್ನು ಒಂದು ರೀತಿಯ ರೋಮಾಂಚಕ ಆದರೆ ಅಪಾಯಕಾರಿ ಸಂಬಂಧಕ್ಕೆ ಒಡ್ಡಿತು. ಆದರೆ ಕೊನೆಗೆ ಆ ಆತ್ಮೀಯತೆಯ ರಹಸ್ಯ ಬಯಲಾಯಿತು ಮತ್ತು ಆಕೆಯ ಜೀವನದಲ್ಲಿ ಒಂದು ದೊಡ್ಡ ಬಿರುಗಾಳಿ ಎದ್ದಿತು.